ಜೈ ಭಾರತ್, ವಂದೇ ಮಾತರಂ. ಭಾರತ ಸಿಂಧು ನದಿ ನೀರು ಒಪ್ಪಂದವನ್ನು ಸಸ್ಪೆಂಡ್ ಮಾಡಿದ ಮೇಲೆ ಪಾಕಿಸ್ತಾನದ ರಾಜಕಾರಣಿಗಳು ಇಂಗು ತಿಂದ ಮಂಗನ ಹಾಗೆ ಆಡುತ್ತಿದ್ದಾರೆ. ಬಿಲಾವಲ್ ಭುಟ್ಟೋ ಹೇಳುತ್ತಾರೆ, ನೀರು ಕೊಡದಿದ್ದರೆ ರಕ್ತ ಹರಿಸ್ತೀವಿ ಅಂತ. ಪಾಕಿಸ್ತಾನದ ಪ್ರಧಾನಿ ಹೇಳ್ತಾರೆ, ನೀರು ಕೊಡದಿದ್ದರೆ ಯುದ್ಧ ಮಾಡಲು ಹಿಂದೆ ಮುಂದೆ ನೋಡಲ್ಲ ಅಂತ. ಹೀಗೆ ಅಸಂಬದ್ಧ ಹೇಳಿಕೆಯನ್ನು ಕೊಡುತ್ತಿರುವ ಈಗ ಒಂದು ಸ್ಟೆಪ್ ಮುಂದೆ ಹೋಗಿ ಭಾರತಕ್ಕೆ ಪರಮಾಣು ಬಾಂಬಿನ ಧಮಕಿ ಹಾಕಿದ್ದಾನೆ. ಅವರು ಅಷ್ಟೆಲ್ಲ ಮಾಡುತ್ತಿರುವಾಗ ನಾವೇನು ಸುಮ್ಮನಿರುತ್ತೇವಾ? ಅವರಿಗೆ ಮುಟ್ಟಿ ನೋಡುವಂತಹ ಉತ್ತರ ಕೊಡ್ತೀವಿ. ಹಾಗಾದರೆ ಪಾಕಿಸ್ತಾನದ ಯಾವ ಸಚಿವ ಏನು ಹೇಳಿದನಂತ ನೋಡುವ. ಪಾಕಿಸ್ತಾನದ ರೈಲ್ವೆ ಸಚಿವ ಹನೀಫ್ ಅಬ್ಬಾಸಿ ಭಾರತದ ವಿರುದ್ಧ ಅಸಂಬದ್ಧ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರ ಬಳಿ ಪರಮಾಣು ಬಾಂಬ್ ಇದೆ ಅಂತ ಅವರಿಗೆ ಅಹಂಕಾರ. ಭಾರತದ ವಿರುದ್ಧ ವಿಷ ಕಾರುತ್ತಿದ್ದಾನೆ. ಭಾರತ ಪಾಕಿಸ್ತಾನಕ್ಕೆ ನೀರು ಹರಿಸಿದ್ದನ್ನು ನಿಲ್ಲಿಸಿದರೆ ಭಾರತ್ ಅದಕ್ಕೆ ತಕ್ಕ ಉತ್ತರ ನೀಡುತ್ತೇವೆ. ನಮ್ಮ ಎಲ್ಲ ಕ್ಷಿಪಣಿಗಳು ಭಾರತದ ಕಡೆಗೆ ಹೋಗುತ್ತಿವೆ, ಹೀಗಂತ ಭಾರತಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾನೆ ಈ ಹನೀಫ್ ಅಬ್ಬಾಸಿ. ಭಾರತ ಯಾವುದೇ ದಿಟ್ಟ ಕ್ರಮ ಕೈಗೊಳ್ಳಲು ನಿರ್ಧರಿಸಿದರೆ ಅದಕ್ಕೆ ಬೆಲೆ ತೆರಬೇಕಾಗುತ್ತದೆ. ಅವರ ಬಳಿ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಪರಮಾಣು ಬಾಂಬ್ಗಳಿವೆ ಎಂದು ಅವರು ಎಚ್ಚರಿಸಿದ್ದಾರೆ. ಅವರು ಭಾರತಕ್ಕಾಗಿ ಗೋರಿ, ಶಹೀನ್, ಗಜ್ನವಿ ಅಂತ ಕ್ಷಿಪಣಿಗಳು ಹಾಗೂ 130 ಪರಮಾಣು ಬಾಂಬ್ಗಳನ್ನು ಇಟ್ಟುಕೊಂಡಿದ್ದಾರೆಂದು ಅವರು ಪ್ರಚೋದನಕಾರಿ ಹೇಳಿಕೆಯನ್ನು ನೀಡಿದರು. ಈ ಮುಖಾಂತರ ಅವರು ಭಾರತಕ್ಕೆ ನ್ಯೂಕ್ಲಿಯರ್ ಪವರ್ನ ಧಮಕಿ ಹಾಕಿದ್ರು. ಹಾಗಾದರೆ ಪಾಕಿಸ್ತಾನದ ಬಳಿ ಯಾವುದೆಲ್ಲ ನ್ಯೂಕ್ಲಿಯರ್ ಮಿಸೈಲ್ ಇದೆ, ಅದರ ರೇಂಜ್ ಎಷ್ಟು, ಪಾಕಿಸ್ತಾನದ ಯಾವ ಆಯುಧಕ್ಕೆ ಭಾರತ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತದೆ, ಅದರ ಬಗ್ಗೆ ತಿಳಿದುಕೊಳ್ಳುವ. ಪಾಕಿಸ್ತಾನದ ಬಳಿ 170ಕ್ಕಿಂತಲೂ ಹೆಚ್ಚು ಪರಮಾಣು ಬಾಂಬ್ಗಳಿವೆ. ಅದಕ್ಕಿಂತ ಹೆಚ್ಚಿರಬಹುದು ಹಾಗೂ ಕಡಿಮೆ ಕೂಡ ಇರಬಹುದು. ಅದರ ಲೆಕ್ಕ ಮಾತ್ರ 170 ಕೊಟ್ಟಿದ್ದಾರೆ. ಭಾರತದ ಬಳಿಯೂ ಪರಮಾಣು ಬಾಂಬ್ಗಳಿವೆ. ಇನ್ನು ಭಾರತಕ್ಕೆ ಒಂದು ನೀತಿ ಇದೆ, ಅದೇನೆಂದರೆ ನಾವು ಮೊದಲು ಪರಮಾಣು ದಾಳಿ ನಡೆಸಲ್ಲ ಅಂತ. ಆದರೆ ಪಾಕಿಸ್ತಾನ ಹಾಗಲ್ಲ. ಅವರ ಬಳಿ ಈ ಥರದ ಯಾವುದೇ ನೀತಿ ಇಲ್ಲ. ಅವರು ಧಮಕಿ ಹಾಕುವುದು ಇದೇ ಮೊದಲೇನಲ್ಲ, ಇದಕ್ಕಿಂತ ಮುಂಚೆ ಎಷ್ಟೋ ಸಲ ಧಮಕಿ ಹಾಕಿದ್ದಾರೆ. ಇನ್ನು ಅವರ ಬಳಿ ಶಾರ್ಟ್ ರೇಂಜ್ ಹಾಗೂ ಮೀಡಿಯಂ ರೇಂಜ್ನ ಈ ನ್ಯೂಕ್ಲಿಯರ್ ಬಾಂಬ್ ಇದೆ. ಈ ಶಾರ್ಟ್ ರೇಂಜ್ ಬಾಂಬಿನ ಹೆಸರು ಅಬ್ದಾಲಿ, ಗಜ್ನವಿ ಹಾಗೂ ಶಾಹಿಮ್ 1 ಹಾಗೂ ಮೀಡಿಯಂ ರೇಂಜಿನ ಮಿಸೈಲ್ಗಳ ಹೆಸರು ಶಾಹಿಮ್ 2 ಹಾಗೂ ಗೌರಿ. ಈ ಶಾರ್ಟ್ ರೇಂಜ್ ಮಿಸೈಲ್ ಏನಿದೆ ಅದರ ಸುಮಾರು ರೇಂಜ್ 700ರಿಂದ 1000 ಕಿಲೋಮೀಟರ್ವರೆಗಿದೆ. ಅದೇ ಮೀಡಿಯಂ ರೇಂಜಿದು 1000ದಿಂದ 2500 ತನಕ ಇದೆ. ಇನ್ನು ಶಾಹೀನ್ 3, ಬಾಬರ್ ಇದರ ಮಿಸೈಲ್ ಕೂಡ ಕೆಲಸ ನಡೆಯುತ್ತಿದೆ. ಇನ್ನು ಇದಕ್ಕೆ ಪ್ರತ್ಯುತ್ತರವಾಗಿ ಭಾರತದ ಬಳಿಯು anti missile system, anti ballistic system ಕೂಡ ಇದೆ. ಇನ್ನು ಪಾಕಿಸ್ತಾನದ ಟ್ಯಾಕ್ಟಿಕಲ್ ನ್ಯೂಕ್ಲಿಯರ್ ವೆಪನ್ ಕೂಡ ಇದೆ. ಇದು ಸಣ್ಣ ಪ್ರಮಾಣದ ವೆಪನ್ ಆಗಿದ್ದು, ಇನ್ನು ನ್ಯೂಕ್ಲಿಯರ್ಗೆ ಸಂಬಂಧಿಸಿದಂತೆ ಅವರ ಬಳಿ ಅದೊಂದು ಟೆಕ್ನಾಲಜಿ ಇದೆ. ಅದು ಯಾವ ಟೆಕ್ನಾಲಜಿ, ಹೇಗೆ ಕೆಲಸ ಮಾಡುತ್ತದೆ, ಅದರ ಬಗ್ಗೆ ತಿಳಿಸುತ್ತೇನೆ. ಈ ವಿಚಾರದ ಬಗ್ಗೆ ಭಾರತ ಯೋಚನೆ ಮಾಡಲೇಬೇಕಾಗುತ್ತದೆ.
ಪಾಕಿಸ್ತಾನದ ಬಳಿ ಅಬಾಬಿಲ್ ಎಂಬ ನ್ಯೂಕ್ಲಿಯರ್ ಮಿಸೈಲ್ ಇದೆ. ಇದು MIRV ಟೆಕ್ನಾಲಜಿಯನ್ನು ಹೊಂದಿದೆ. ಅಂದರೆ ಇದರಲ್ಲಿ ತುಂಬ ಸಿಡಿತಲೆಗಳನ್ನು ಹೊತ್ತೊಯ್ಯಬಹುದು. ಲಾಂಚ್ ಮಾಡುವ ಮುಂಚೆ ಟಾರ್ಗೆಟ್ ಅನ್ನು ಸೆಟ್ ಮಾಡಲಾಗುತ್ತದೆ. ಲಾಂಚ್ ಆದ ನಂತರ ಅದೇ ಟಾರ್ಗೆಟ್ಗೆ ಹಿಟ್ ಮಾಡಬಹುದು ಅಥವಾ ಈ ಮಾರ್ಗ ಮಧ್ಯದಲ್ಲೇ ತನ್ನ ಟಾರ್ಗೆಟ್ ಅನ್ನು ಬದಲಾಯಿಸಿ ಬೇರೆ ಕಡೆಗೆ ಹಿಟ್ ಮಾಡಬಹುದು. ಇಂತಹ ಟೆಕ್ನಾಲಜಿ ಭಾರತದ ಬಳಿ ಕೂಡ ಇದೆ. ಆದರೆ ಪಾಕಿಸ್ತಾನದಲ್ಲಿರುವ ಈ ಟೆಕ್ನಾಲಜಿಗೆ ಭಾರತ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತದೆ. ಯಾವ ರೀತಿ ಮಟ್ಟ ಹಾಕಬೇಕು ಎಂಬುದು ಯೋಚಿಸಬೇಕಾಗುತ್ತದೆ.